Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ಒಂದು ಪುಟ್ಟದಾಗಿ ಕ್ಯೂಟಾಗಿ ಗುರು ಪೌರ್ಣಿಮೆಯನ್ನ ನಮ್ಮ ಮನೇಲಿ ಯಾವ ರೀತಿ ಆಚರಣೆ ಮಾಡಿದ್ವಿ ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಗೂ ಸ್ವಲ್ಪ ಪಿಕ್ಸ್ ಜೊತೆಯಲ್ಲಿ, if you are interested ಅದನ್ನು ನೀವು ನೋಡಬಹುದು. ಜೊತೆಯಲ್ಲಿ ಇವತ್ತು ಗುರು ಪೌರ್ಣಿಮೆಯಲ್ಲಿ ಈ ರೀತಿ ಡ್ರೆಸ್ ಮಾಡಿಕೊಂಡು ವಿತ್ ಕ್ಯೂಟ್ ಆಗಿರುವಂತಹ ಸ್ಯಾರಿನ ವೇರ್ ಮಾಡಿಕೊಂಡು ಇವತ್ತು ಈ ಗುರು ಪೌರ್ಣಿಮೆಯನ್ನು ನಾನು ಆಚರಣೆ ಮಾಡಿದ್ದೀನಿ. ತುಂಬ ಸಿಂಪಲ್ಲಾಗಿ ನನ್ನ ಒಂದು ಕ್ಯೂಟ್ ಸ್ಟೂಡೆಂಟ್ಸ್ ಜೊತೆಯಲ್ಲಿ, ಕ್ಯೂಟ್ ಕ್ಯೂಟ್ ಆಗಿರುವಂಥ ಸ್ಟೂಡೆಂಟ್ಸ್ ಜೊತೆಯಲ್ಲಿ ಆಚರಣೆ ಮಾಡಿದ್ದೀನಿ. ಆ ಒಂದು ವಿಡಿಯೋನ ನೋಡಿ, ಅದಾದ ನಂತರ ಇವತ್ತಿನ ರೆಮಿಡಿನ ಕೂಡ ಫಾಲೋ ಅಪ್ ಮಾಡಿ. ಹಾಗೆ ಈ ಸ್ಯಾರಿ ಬಗ್ಗೆ ಕೂಡ ನಾನು ನಿಮ್ಗೆ ಹೇಳಬೇಕು. ಇದು ನಾನು ಆನ್ಲೈನಲ್ಲಿ ಶಾಪಿಂಗ್ ಮಾಡಿ ತರಿಸಿದಂತಹ ಸ್ಯಾರಿ. ತುಂಬ ಕ್ಯೂಟಾಗಿರುವಂತಹ ಸ್ಯಾರಿ, ಮ್ಯಾನೇಜಬಲ್ ಸ್ಯಾರಿ. ಒಂದು ರೀತಿ ನೋಡಬೇಕು ಅಂದರೆ ಇಳಕಲ್ ಸ್ಯಾರಿ ಡಿಸೈನ್ ಟೈಪ್ ಬರುತ್ತೆ, ಬಟ್ ಇಳಕಲ್ ಸ್ಯಾರಿ ಅಲ್ಲ, ಬಟ್ ಆ ಪ್ಯಾಟರ್ನಲ್ಲಿ ಇರುತ್ತೆ ಈ ಸ್ಯಾರಿ. ಚೆನ್ನಾಗಿದೆ. ಬಾರ್ಡರ್ ಬಂದು ಈ ರೀತಿ ಇದೆ. ಬಾರ್ಡರ್ ಒಂದು ರೀತಿ ಬ್ಲಾಕ್ಸ್ ಬಾರ್ಡರ್ ನೋಡಿ, ಈ ರೀತಿ ಬಾರ್ಡರ್ ಇದೆ. ಇದಕ್ಕೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಬ್ಲೌಸ್ ಹಾಕ್ಕೊಂಡಿದ್ದೀನಿ ನಾನು. ಈ ಬ್ಲೌಸ್ ಬೇರೆದು, ಬೇರೆದೊಂದು ಸ್ಯಾರಿದು, ಕಾಟನ್ ಸಿಲ್ಕ್ ಸ್ಯಾರಿ ಬ್ಲೌಸ್ ಇದು. ಓಕೆ, ಬಟ್ ಮ್ಯಾಚ್ ಆಗ್ತಾ ಇದೆ. ಬಾಡಿ ಆಫ್ the sari ಬಂದು ಈ ರೀತಿ ಇದೆ. ಇದ್ರಲ್ಲಿ ನಾನು ರೀಲ್ಸ್ ಕೂಡ ಮಾಡಿದ್ದೀನಿ ಫ್ರೆಂಡ್ಸ್. If possible ಆ ರೀಲ್ಸ್ ಕ್ಲಿಪ್ಪಿಂಗ್ನ ನಾನು ಈ ಒಂದು ವಿಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ. ಜೊತೆಲಿ ನಂದು ಶಾರ್ಟ್ ಮಾಂಗಲ್ಯ ನಿಮ್ಗೆ ಗೊತ್ತೇ ಗೊತ್ತು. ಇದೊಂದು ನೋಡಿ, ಇದೊಂದು pure gold with pure disco ಮಣಿದು necklace ಹಾಕಿದ್ದೀನಿ. ಇದೊಂದು ಇಯರಿಂಗ್ಸ್, ಫ್ಯಾನ್ಸಿ ಇಯರಿಂಗ್ಸ್, ಒಂದು ಸಿಂಗಲ್ ಬಳೆ, ವಾಚ್. ಈ ರೀತಿ ರೆಡಿ ಆಗಿದ್ದೀನಿ. ಹೀಗೆ ನೋಡಿ ಯಾವ ರೀತಿ ಇದೆ ಲುಕ್. ತುಂಬ ಮ್ಯಾನೇಜಬಲ್ ಸ್ಯಾರಿ, ಮತ್ತು ಸಾಫ್ಟ್ ಸಿಲ್ಕ್ ಸ್ಯಾರಿ, ಸಖತ್ತು ಮ್ಯಾನೇಜಬಲ್. ದೇವಸ್ಥಾನಗಳಿಗೆ, ಈ ರೀತಿ ಸಣ್ಣ ಪುಟ್ಟ ಪೂಜೆಗಳಿಗೆ ಆರಾಮಾಗಿ ಉಡ್ಬೋದು. ಟೀಚರ್ಸ್, ಲೆಕ್ಚರರ್ಸ್, ಆಫೀಸ್ ವೇರ್ ಚೆನ್ನಾಗಿರುತ್ತೆ ಸ್ಯಾರಿ. ಜೊತೆಗೆ ದೇವಸ್ಥಾನಗಳಿಗೆ ಹೇಳಿದ್ನಲ್ಲ, official look, classy look, traditional look, ಸಂಪೂರ್ಣ ಎಲ್ಲ ರೀತಿಯೂ ಚೆನ್ನಾಗಿರುತ್ತೆ ಸ್ಯಾರಿ.
ನಾನಿವಾಗ ಶೇಡ್ ಮಾಡ್ಕೊಳ್ತಾ ಇದ್ನಲ್ಲ, ಆ ಸೀರಮ್ನ ನಾನು ಹಚ್ಕೊಂಡ್ಮೇಲೆ ಈ ರೀತಿ ನನಗೆ ರಿಸಲ್ಟ್ ಸಿಕ್ಕಿದೆ ನೋಡಿ.
ಮಮ್ಮಿ ಮಮ್ಮಿ ಮಮ್ಮಿ
ಗುರು ಬ್ರಹ್ಮ say all of you.
Guru Brahma
ಗುರುರ್ವಿಷ್ಣು
ಗುರು ವಿಷ್ಣು
ಗುರುದೇವೋ
ಗುರುದೇವೋ
ಮಹೇಶ್ವರಃ
ಮಹೇಶ್ವರಃ
ಗುರು ಸಾಕ್ಷಾತ್
ಗುರು ಸಾಕ್ಷಾತ್
ಪರಬ್ರಹ್ಮ
ಪರಬ್ರಹ್ಮ ತಸ್ಮೈ ಶ್ರೀ
ತಸ್ಮೈ ಶ್ರೀ ಗುರುವೇ ನಮಃ.
ಗುರುವೇ ನಮಃ.
ಓಂ ಶಾಂತಿ
ಓಂ ಶಾಂತಿ ಶಾಂತಿ
ಶಾಂತಿ ಶಾಂತಿ.
ಶಾಂತಿ.
ಪೂಜ್ಯಾಯ
ಪೂಜ್ಯಾಯ
ರಾಘವೇಂದ್ರಾಯ
ರಾಘವೇಂದ್ರಾಯ
ಸತ್ಯಧರ್ಮ
ಸತ್ಯಧರ್ಮ
ರತಾಯ ಚ
ರತಾಯ ಚ
ಭಜತಾಂ ಕಲ್ಪವೃಕ್ಷಾಯ
ಕಲ್ಪವೃಕ್ಷಾಯ
ನಮತಾಂ ಕಾಮಧೇನವೇ.
ನಮತಾಂ ಕಾಮಧೇನವೇ.
ಒಬ್ಬರೊಂದು ಪೂಜೆ ಮಾಡಿ girls, three three together, come girls, three of you together.
Mummy ಎಲ್ಲ ಧಟ್ಟ ಎಲ್ಲ ಧಡು ಮಮ್ಮಿ ಧಟ್ಟ.
ಹ್ಮ್ ಸರಿ, ಅವನ ಕೈಲಿ ಮಾಡಿಸ್ಕೊಳ್ರೆ ಏನೋ ಅವನ ಕರ್ಕ.
ನೀನೈತೆ ಫಿಫ್ತ್ ಫಿಫ್ತ್
Smile girls. ಮುಂಚೆ ಹೇಳಿದ್ರೆ ಒಳ್ಳೆ ಡ್ರೆಸ್ ಹಾಕೊಂಡ್ಬರ್ತಿದ್ದೆ ನಾನು.
ಇಟ್ಕೊಳಕ್ಕೆ.
ಹ್ಞೂ ನೆಕ್ಸ್ಟ್ ಬ್ಯಾಚ್.
ಇಟ್ಕೊಳ್ರಿ ಒಬ್ರ ಕೈ ಒಬ್ರು. ಗಣ ಎಲ್ಲಿದೆ ದೇವರು? ದೇವರೇ ಮಣ್ಣು.
ಬಗ್ರಿ ಬೆಂಡ್ ಬಾಯ್ಸ್. ನೋಡ್ಕೊಂಬಂದ್ರಲ್ಲ, ವಿತೌಟ್ ಎನಿ ಇನ್ಫಾರ್ಮೇಷನ್ ನನ್ನ ಮಕ್ಕಳಿಗೆ, ಅಂದರೆ ನನ್ನ ಸ್ಟೂಡೆಂಟ್ಸ್ಗೆ ಒಂದು ಕ್ಯೂಟ್ ಆಗಿರುವಂತಹ ಗುರು ಪೌರ್ಣಿಮೆಯ ಆಚರಣೆಯ ಅದ್ರ ಬಗ್ಗೆ ನಾನು ಮೀನಿಂಗ್ ಹೇಳಿದೆ, ಯಾವುದಕ್ಕೋಸ್ಕರ ಏನಕ್ಕೋಸ್ಕರ ಇದನ್ನ ಸೆಲೆಬ್ರೇಟ್ ಮಾಡ್ತಾರೆ ತುಂಬ ಭಕ್ತಿ ಭಾವನೆಯಿಂದ ಅಂತ ಕೂಡ ಅವರಿಗೆ ಮೀನಿಂಗ್ ಹೇಳಿದೆ. ಖಂಡಿತವಾಗಿಯೂ ನಮಗೆ ಇದೆಲ್ಲ ಗೊತ್ತಿರಲಿಲ್ಲ ಮ್ಯಾಮ್ ಅಂತ ಅವ್ರು ತುಂಬ ಇಂಟ್ರೆಸ್ಟಿಂದ ಕೇಳಿದ್ರು, ಅರ್ಥ ಮಾಡಿಕೊಂಡ್ರು. They are very thankful to me ಅಂತಲೇ ಹೇಳ್ತೀನಿ.
Thank you so much my children. ತುಂಬ ಪ್ರೀತಿಯಿಂದ, ತುಂಬ ಇಂಟ್ರೆಸ್ಟಿಂದ ನೀವು ಕೇಳಿಸ್ಕೊಂಡ್ರೆ ಈ ದಿನದ ಆಚರಣೆಯನ್ನು. ತುಂಬ ತುಂಬ ಗ್ರ್ಯಾಟಿಟ್ಯೂಡ್ ಅಂತ ಅನಿಸ್ತು ನನಗೆ. ಅವ್ರ ಪ್ರೀತಿಯಿಂದ ಕೇಳಿಸ್ಕೊಂಡಿದ್ದೆ ಒಂದು ಖುಷಿ. ಆ್ಯಂಡ್ ಪೂಜೆ ಕೂಡ ಮಾಡಿಸ್ದೆ. ನೀವು ನೋಡಿದ್ರಲ್ಲ ಯಾವ ಯಾವ ರೀತಿ ಪೂಜೆ ಮಾಡಿಸ್ದೆ ಅಂತ. ಈ ವಿಡಿಯೋದ ಲಾಸ್ಟಲ್ಲಿ ನಾನು ಕೆಲವು ಪಿಕ್ಸನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. If you are interest ನೀವು ಹೋಗಿ ನೋಡ್ಕೋಬಹುದು. ಕ್ಯೂಟಾಗಿರೋಂಥ ಬಾಯ್ಸ್ಗೆ ಯಾವ ರೀತಿ ಮಾಡಿದ್ದೀನಿ ಅಂತ ಕೂಡ ನೋಡಿದ್ರೆ ನೀವು ಖುಷಿ ಆಗುತ್ತೆ ನಿಮಗೆ. ಈ ರೀತಿ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹೋಪ್ ಇವತ್ತಿನ ವಿಡಿಯೋ ನಿಮಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು, ತುಂಬಾ ಎಂಟರ್ಟೈನ್ಮೆಂಟ್ ಆಗಿತ್ತು, ತುಂಬಾ ಯೂಸ್ಫುಲ್ ಆಗಿತ್ತು ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. You all take care, love you all, bye.